ಸ್ನೇಹಿತರೆ ಹಾಗೂ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಐದನೆಯ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರಿಸರ ಅಧ್ಯಯನ ವಿಷಯದ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಐದನೆಯ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರಿಸರ ಅಧ್ಯಯನದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪರಿಸರ ಅಧ್ಯಯನ. ಅದರಲ್ಲಿ ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. ಹನ್ನೆರಡು ಇಂಟು ಒಂದು ಈಕ್ವಲ್ ಟು ಹನ್ನೆರಡು. ಅದರಲ್ಲಿ ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಉತ್ಪತನ ಹೊಂದುವ ವಸ್ತು. ಈ ಕೆಳಗಿನವುಗಳಲ್ಲಿ ಉತ್ಪತನ ಹೊಂದತಕ್ಕಂಥ ವಸ್ತು ಕರ್ಪೂರ, ಗಾಳಿ, ಮಣ್ಣು, ನೀರು. ಉತ್ಪತನ ಅಂದರೆ ಘನವಸ್ತು ಇದ್ದದ್ದು ನೇರವಾಗಿ ಅನಿಲ ಸ್ಥಿತಿಗೆ ಬರ್ತಕ್ಕಂಥ ವಸ್ತು ಯಾವುದು ಇದರಲ್ಲಿ ಯಾವುದಂದ್ರೆ ಕರ್ಪೂರ. ಸರಿಯಾದ ಉತ್ತರ ಕರ್ಪೂರ ಆಗ್ತದೆ. ಇನ್ನು ಎರಡನೇ ಪ್ರಶ್ನೆ, ಇದು ನಿಂಬೆ ಹಣ್ಣಿನ ರಸದಲ್ಲಿರುವ ಪ್ರಮುಖ ಪೋಷಕಾಂಶ. ಪ್ರೋಟೀನು, ಕಾರ್ಬೋಹೈಡ್ರೇಟು, ವಿಟ್ಯಾಮಿನು, ಕೊಬ್ಬು. ಸರಿಯಾದ ಉತ್ತರ ವಿಟ್ಯಾಮಿನ್. ನಿಂಬೆ ಹಣ್ಣಿನಲ್ಲಿರ್ತಕ್ಕಂಥ ರಸದಲ್ಲಿರ್ತಕ್ಕಂಥ ಪ್ರಮುಖ ಪೋಷಕಾಂಶ ವಿಟ್ಯಾಮಿನ್ ಆಗ್ತದೆ. ಕೆಳಗಿನವುಗಳಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು? ಗುರುಗ್ರಹ, ಬುಧ ಗ್ರಹ, ಶನಿ ಗ್ರಹ, ಶುಕ್ರ ಗ್ರಹ. ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದಂದರೆ ಶುಕ್ರ ಗ್ರಹ. ಸೌರಮಂಡಲದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ. ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ ಸಾಧನ. ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ, ವಿದ್ಯುತ್ ಬಲ್ಬು, ವಿದ್ಯುತ್ ಕೋಶ, ವಿದ್ಯುತ್ ಫ್ಯಾನ್. ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತನೆ ಮಾಡುವ ಸಾಧನ ವಿದ್ಯುತ್ ಕೋಶ. ಇದು ಕರ್ನಾಟಕದ ಪ್ರಮುಖ ನೃತ್ಯದ ಪ್ರಕಾರ. ಭರತನಾಟ್ಯ, ಯಕ್ಷಗಾನ, ಕಥಕ್ಕಲಿ, ಕೂಚಿಪುಡಿ. ಯಕ್ಷಗಾನ ಸರಿಯಾದ ಉತ್ತರ. ಇವುಗಳಲ್ಲಿ ದ್ರವರೂಪದ ಮೂಲವಸ್ತು ಕಬ್ಬಿಣ, ನೀರು, ಹಾಲು, ಪಾದರಸ. ಪಾದರಸ ಸರಿಯಾದ ಉತ್ತರ ಆಗ್ತದೆ. ಅಣೆಕಟ್ಟುಗಳಲ್ಲಿ ಸಂಗ್ರಹಿಸಿರುವ ನೀರು ಈ ಕೆಳಗಿನ ಶಕ್ತಿಯನ್ನು ಹೊಂದಿರ್ತದೆ. ಪ್ರಚನ ಶಕ್ತಿ, ಯಾಂತ್ರಿಕ ಶಕ್ತಿ, ಚಲನಶಕ್ತಿ, ವಿದ್ಯುತ್ ಶಕ್ತಿ. ಪ್ರಚನ ಶಕ್ತಿಯನ್ನು ಹೊಂದಿರ್ತದೆ. ಯಾಕಂದ್ರೆ ಅಣೆಕಟ್ಟೆ ಸಂಗ್ರಹವಾಗಿರ್ತಕ್ಕಂಥ ನೀರು, ಎತ್ತರದಲ್ಲಿ ಸಂಗ್ರಹವಾಗಿರ್ತಕ್ಕಂಥ ನೀರಿಗೆ ಪ್ರಚನ ಶಕ್ತಿ ಇರ್ತದೆ. ಇನ್ನು ಎಂಟನೇ ಪ್ರಶ್ನೆ, ಇದು ಬರಗಾಲದ ಮಿತ್ರ ಎಂದು ಗುರುತಿಸಲಾಗುವ ಸಸ್ಯದ ಮೂಲದ ಆಹಾರ. ಸಿರಿಧಾನ್ಯ, ಬಾಳೆಹಣ್ಣು, ಪಾಲಕ ಸೊಪ್ಪು, ಭತ್ತ. ಸಿರಿಧಾನ್ಯ.
ನೀರಿನ ಅಣುಸೂತ್ರ ಎಚ್ ಟು ಈ ಸಂಯುಕ್ತ ವಸ್ತುವಿನಲ್ಲಿರುವ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಅನುಪಾತ ಎರಡು ಅನುಪಾತ ಜೀರೋ, ಎರಡು ಅನುಪಾತ ಒಂದು, ಒಂದು ಅನುಪಾತ ಎರಡು, ಒಂದು ಅನುಪಾತ ಜೀರೋ. ಸರಿಯಾದ ಉತ್ತರ ಎರಡು ಅನುಪಾತ ಒಂದು. ಯಾಕಂದರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಎರಡು ಹೈಡ್ರೋಜನ್ ಆಕ್ಸಿಜನ್ ಒಂದದ, ಆಗ ಎರಡು ಅನುಪಾತ ಒಂದು ಆಗ್ತದೆ. ಇವುಗಳಲ್ಲಿ ಯಾವುದು ಗ್ರಾಮೀಣ ಪ್ರದೇಶದ ವಸತಿ ಸಮಸ್ಯೆಯನ್ನು ಪ್ರತಿನಿಧಿಸ್ತದೆ? ಬಹು ಮರಡಿ ಕಟ್ಟಡಗಳ ಅಗ್ನಿ ದುರಂತಗಳು, ಕಸದಿಂದ ಗೊಬ್ಬರ ತಯಾರಿಸುವ ವ್ಯವಸ್ಥೆ, ಮುಚ್ಚಿದ ಒಳಚರಂಡಿಯ ವ್ಯವಸ್ಥೆ, ವಾಹನ ಸಂಚಾರಕ್ಕೆ ಯೋಗ್ಯವಲ್ಲದ ಬೀದಿ ದೀಪಗಳ ವ್ಯವಸ್ಥೆ. ವಾಹನ ಸಂಚಾರಕ್ಕೆ ಯೋಗ್ಯವಲ್ಲದ ಬೀದಿ ವ್ಯವಸ್ಥೆಗಳ ವ್ಯವಸ್ಥೆ ಒಂದು. ಹನ್ನೊಂದನೇ ಪ್ರಶ್ನೆ, ಸಮಗಾತ್ರವಿರುವ ರಾಗಿ ಮುದ್ದೆ ಮತ್ತು ಶಾಟ್ಪುಟ್ಟನ್ನು ತೂಕ ಮಾಡಿದಾಗ ವ್ಯತ್ಯಾಸ ಕಂಡುಬಂದಿದೆ. ಇವುಗಳಲ್ಲಿ ಸರಿಯಾದ ಹೇಳಿಕೆ: ರಾಗಿ ಮುದ್ದೆಯ ತೂಕ ಕಡಿಮೆ, ಸಾಂದ್ರತೆ ಹೆಚ್ಚು. ಶಾಟ್ಪುಟ್ನ ತೂಕ ಮತ್ತು ಸಾಂದ್ರತೆ ಹೆಚ್ಚು. ರಾಗಿ ಮುದ್ದೆ ತೂಕ ಹೆಚ್ಚು, ಸಾಂದ್ರತೆ ಕಡಿಮೆ. ಶಾಟ್ಪುಟ್ ತೂಕ ಹೆಚ್ಚು, ಸಾಂದ್ರತೆ ಕಡಿಮೆ. ಇಲ್ಲಿ ಸರಿಯಾದ ಉತ್ತರ ಶಾಟ್ಪುಟ್ನ ಶಾಟ್ಪುಟ್ನ ತೂಕ ಹೆಚ್ಚು ಮತ್ತು ಸಾಂದ್ರತೆ ಹೆಚ್ಚಾಗ್ತದೆ. ನಾವು ಸೇವಿಸುವ ಆಹಾರಕ್ಕೆ ಸಂಬಂಧಿಸಿದಂತೆ ಹೇಳಿಕೆಗಳನ್ನು ಈ ಕೆಳಗೆ ನೀಡಲಾಗಿದೆ. ಇವುಗಳಲ್ಲಿ ತಪ್ಪಾದ ಹೇಳಿಕೆಯನ್ನು ಗುರುತಿಸಿ. ವಾಸಿಸುವ ಪ್ರದೇಶದಲ್ಲಿ ದೊರೆಯುವ ಆಹಾರ ಪದಾರ್ಥಗಳಿಗೆ ಅನುಗುಣವಾಗಿ ಆಹಾರ ಪದ್ಧತಿ ಇರ್ತದೆ. ಆ ಪ್ರದೇಶದ ವಾಯುಗುಣಕ್ಕೆ ಅನುಗುಣವಾಗಿ ಆಹಾರ ಪದ್ಧತಿ ಇರ್ತದೆ. ಎಲ್ಲ ಕಾಲಗಳ ಕಾಲಗಳಲ್ಲಿಯೂ ಒಂದೇ ರೀತಿಯ ಆಹಾರ ಸೇವಿಸುವ ಪದ್ಧತಿ ಇರ್ತದೆ. ಆಯಾ ಕುಟುಂಬದ ಸಾಂಪ್ರದಾಯಿಕ ಪ್ರಕಾರ ಆಹಾರ ಪದ್ಧತಿ ಇರ್ತದೆ. ಇಲ್ಲಿ ಎಲ್ಲ ಕಾಲಗಳಲ್ಲೂ ಒಂದೇ ರೀತಿಯ ಆಹಾರ ಸೇವಿಸುವ ಪದ್ಧತಿ ಇರ್ತದೆ. C is the right answer. ಇನ್ನು ಮುಂದಿನ ಪ್ರಶ್ನೆಗಳು, ಧಾತು ಎಂದರೇನು, ಆಮ್ಲಜನಕದ ಸಂಕೇತ ಬರೆಯಿರಿ. ಈ ರೀತಿ ಮುಂದಿನ ಪ್ರಶ್ನೆಗಳನ್ನು ಕೊಡಲಾಗಿದೆ. ಎಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ನೋಡೋಣ. ಇಪ್ಪತ್ತೈದು ಪ್ರಶ್ನೆಗಳು ಬರ್ತಕ್ಕಂಥದ್ದು. ಇವುಗಳಿಗೆ ಸರಿಯಾದ ಉತ್ತರಗಳನ್ನು ನೋಡೋಣ. ಇಲ್ಲಿ ಮೊದಲು ಒಂದನೇ ಪ್ರಶ್ನೆಗೆ ಕರ್ಪೂರ ಸರಿಯಾದ ಉತ್ತರ, ಎರಡನೇ ಪ್ರಶ್ನೆಗೆ ವಿಟಮಿನ್, ಮೂರನೇ ಪ್ರಶ್ನೆಗೆ ಶುಕ್ರ, ನಾಲ್ಕನೇದು ವಿದ್ಯುತ್ ಕೋಶ, ಐದನೇದು ಯಕ್ಷಗಾನ, ಆರನೇದು ಪಾದರಸ, ಏಳನೇದು ಪ್ರಚನ ಶಕ್ತಿ, ಎಂಟು ಸಿರಿಧಾನ್ಯ, ಒಂಬತ್ತು ಎರಡು ಅನುಪಾತ ಒಂದು, ಹತ್ತು ವಾಹನಕ್ಕೆ ಸಂಚಾರಕ್ಕೆ ಯೋಗ್ಯವಲ್ಲದ ಬೀದಿಗಳ ವ್ಯವಸ್ಥೆ, ಹನ್ನೊಂದು ಶಾಟ್ಪುಟ್ನ ತೂಕ ಮತ್ತು ಸಾಂದ್ರತೆ ಹೆಚ್ಚು, ಹನ್ನೆರಡನೇದು ಎಲ್ಲ ಕಾಲಗಳಲ್ಲಿಯೂ ಒಂದೇ ರೀತಿಯ ಆಹಾರ ಸೇವಿಸುವ ಪದ್ಧತಿ ಇರ್ತದೆ, ಹದಿಮೂರು ಅತಿ ಸೂಕ್ಷ್ಮ ಕಣಗಳಿಂದ ಕೂಡಿದ ಒಂದೇ ರೀತಿಯ ಲಕ್ಷಣವನ್ನು ಹೊಂದಿರುವ ಕಣ ಧಾತು, ಆಮ್ಲಜನಕದ ಸಂಕೇತ ಓ. ನಮ್ಮ ರಾಷ್ಟ್ರ ಲಾಂಛನ ನಾಲ್ಕು ಸಿಂಹಗಳುಳ್ಳ ಸಿಂಹದ ಬೋದಿಗೆ. ಒಂದು ಲಕ್ಷಣ ಬರೆ ಅಂದರು ಭಾರತದ ಗುರುತಿಸುವಿಕೆ ಮತ್ತು ಪರಂಪರೆಯ ಮೂಲ ಸಂಕೇತವಾಗಿರ್ತದೆ.
ಇನ್ನು ದ್ವೀಪ ಮತ್ತು ಪರ್ಯಾಯ ದ್ವೀಪ ಇವೆರಡಕ್ಕಿರ್ತಕ್ಕಂಥ ವ್ಯತ್ಯಾಸವನ್ನು ಬರೀರಿ. ದ್ವೀಪ ಅಂದಾಗ ಸುತ್ತಲೂ ನೀರು ಆವರಿಸಿರ್ತಕ್ಕಂಥ ಭೂಭಾಗ. ಪರ್ಯಾಯ ದ್ವೀಪ ಅಂದ್ರೆ ಭಾರತದ ಭೂಪಟದಲ್ಲಿ ಮೂರು ಕಡೆ ನೀರಿದ್ದು ಒಂದು ಕಡೆ ಭೂಭಾಗವಿರುವ ಪ್ರದೇಶ. ದ್ವೀಪಕ್ಕೆ ಉದಾಹರಣೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ. ಪರ್ಯಾಯ ದ್ವೀಪಕ್ಕೆ ಉದಾಹರಣೆ ದಕ್ಷಿಣ ಭಾರತ ದ್ವೀಪ. ಇನ್ನು ಘನವಸ್ತು, ದ್ರವವಸ್ತು ಮತ್ತು ಅನಿಲ ವಸ್ತುಗಳಿಗೆ ಉದಾಹರಣೆ, ಘನವಸ್ತುವಿಗೆ ಕಟ್ಟಿಗೆ, ಸಕ್ಕರೆ ಪುಡಿ, ದ್ರವ ವಸ್ತುವಿಗೆ ನೀರಾಗ್ತದೆ, ಅನಿಲ ವಸ್ತುವಿಗೆ ಗಾಳಿ ಆಗ್ತದೆ. ಹದಿನೇಳನೇ ಪ್ರಶ್ನೆ, ಜಂಕ್ ಫುಡ್ಗಳಿಂದಾಗುವ ಎರಡು ದುಷ್ಪರಿಣಾಮಗಳು ಯಾವುವು? ಜಂಕ್ ಫುಡ್ ಫುಡ್ಗಳಿಂದ ಆಗ್ತಕ್ಕಂಥ ಎರಡು ದುಷ್ಪರಿಣಾಮಗಳು, ಜನರು ಬಹುಬೇಗ ರೋಗಗಳಿಗೆ ತುತ್ತಾಗ್ತಾರೆ, ದೇಹವು ರೋಗಗಳ ವಿರುದ್ಧ ಹೋರಾಡುವ ಶಕ್ತಿಯನ್ನು ಕಳೆದುಕೊಳ್ತದೆ. ಹದಿನೆಂಟನೇ ಪ್ರಶ್ನೆ ಸರಿಯಾದ ಉತ್ತರ, ವೈಯಕ್ತಿಕ ಕುಟುಂಬಗಳಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಮನೆಗಳಲ್ಲಿ ನೀಡುವುದು, ಸಾಮೂಹಿಕವಾಗಿ ಅವಶ್ಯಕತೆ ಇರುವ ಉದ್ಯಾನ, ಆಸ್ಪತ್ರೆ ಇತ್ಯಾದಿಗಳನ್ನು ನಿರ್ಮಿಸುವುದು. ಇನ್ನು ಪ್ರಾದೇಶಿಕ ಮುಖ್ಯ ರಸ್ತೆಗೆ ಸೇರಿಸುವುದು. ಹತ್ತೊಂಬತ್ತನೇ ಪ್ರಶ್ನೆ, ನಾಲ್ಕು ಸೌರ ಸಾಧನಗಳು: ಸೌರ ಒಲೆ, ಸೌರ ಜಲತಾಪಕ, ಸೌರ ಕುಕ್ಕರ್, ಸೌರ ಹೀಟರ್, ಸೌರಕೋಶ. ಇನ್ನು ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ, ಮಿತವಾಗಿ ಬಳಸಬೇಕು, ಪರಿಸರ ಸಂರಕ್ಷಣೆ ಮಾಡಬೇಕು, ಪರಿಸರ ಸ್ನೇಹಿಯಾಗಿರಬೇಕು, ಕಡಿಮೆ ವೆಚ್ಚದಾಯಕವಾಗಿರಬೇಕು, ಇವುಗಳ ಜೋಡಣೆಯು ಪರಿಸರಕ್ಕೆ ಹಾನಿಕರವಾಗಿರಬಾರದು. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ನೀರಿನಲ್ಲಿ ತೇಲುವ ವಸ್ತುಗಳು ಮರದ ಡಸ್ಟರ್ ಮತ್ತು ಬೆಣ್ಣೆ. ನೀರಿನಲ್ಲಿ ಮುಳುಗ್ತಕ್ಕಂಥ ವಸ್ತುಗಳು ನೀರು ತುಂಬಿರುವ ಗಾಜಿನ ಜಾಡಿಗೆ, ಲೋಹದ ನಾಣ್ಯ, ಕಬ್ಬಿಣದ ಮೊಳೆ. ಪ್ರಸ್ಥಭೂಮಿಯ ಎರಡು ಅನುಕೂಲತೆಗಳು: ಸಮೃದ್ಧ ಖನಿಜ ಸಂಪತ್ತನ್ನು ಹೊಂದಿದ, ಹರಿಯುವ ನದಿಗಳು ಬೆಳೆಗಳನ್ನು ಬೆಳೆಯಲು ಸಹಾಯಕವಾಗಿವೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಕೆರೆಯನ್ನು ಶುದ್ಧೀಕರಿಸ್ ಶುದ್ಧೀಕರಣ ಮಾಡದೆ ಹೋದರೆ ಆಗುವ ನಾಲ್ಕು ಪರಿಣಾಮಗಳಾವುವು? ಒಂದು, ಜಲಚರ ಜೀವಿಗಳು ಸಾಯ್ತಾವು. ಎರಡು, ಜಲ ಮಾಲಿನ್ಯವಾಗ್ತದೆ. ಮೂರು, ಪರಿಸರ ಅಸಮತೋಲನವಾಗ್ತದೆ. ನಾಲ್ಕು, ಸಾಂಕ್ರಾಮಿಕ ರೋಗಗಳಿಗೆ ಕಾರಣವಾಗ್ತದೆ. ಐದು, ಕುಡಿಯುವ ನೀರಿನ ಅನಾನುಕೂಲತೆಗೆ ಕಾರಣವಾಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಸೌರಮಂಡಲದ ಒಂದು ಮಾದರಿಯ ಚಿತ್ರವನ್ನು ತೆಗಿಬೇಕು. ತೆಗೆದು ನಂತರ ಇಲ್ಲಿ ಕೆಂಪಾದ ಗ್ರಹ ಮಂಗಳ ಗ್ರಹ ಆಗ್ತದೆ, ಭೂ ನಾವು ಜೀವಿಸುವ ಗ್ರಹ ಭೂಮಿ ಆಗ್ತದೆ, ಅತ್ಯಂತ ದೊಡ್ಡ ಗ್ರಹ ಗುರುಗ್ರಹ ಆಗ್ತದೆ. ಈ ರೀತಿ ಸೌರಮಂಡಲ ಚಿತ್ರ ಬರ್ತದೆ. ಅತ್ಯಂತ ದೊಡ್ಡ ಗ್ರಹ ಗುರುಗ್ರಹ, ನಾವು ವಾಸಿಸುವ ಗ್ರಹ ಭೂಮಿ, ಕೆಂಪಾದ ಗ್ರಹ ಮಂಗಳ ಗ್ರಹ. ಇಷ್ಟು ಇದಕ್ಕೆ ಸಂಬಂಧಿಸಿದಂತಹ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.